ನಮಸ್ತೆ ಕುಟುಂಬದವರೇ, HY ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನು ಅಂತೀರಾ? ನಾವೆಲ್ಲ ಫ್ಯಾಮಿಲಿಯವರು ಸೇರಿ ಒಂದು ಜಾಗಕ್ಕೆ ಹೋಗೋಣ.
ಅಂತೂ ಇಂತೂ ತಲುಪೇ ಬಿಟ್ವಿ.
ಇದು ಕರಡಿಕಲ್ ಗವಿಸಿದ್ದೇಶ್ವರ ದೇವಸ್ಥಾನ, ತುಗ್ನಹಳ್ಳಿ ಗ್ರಾಮ, honnalli taluk, davanagere ಜಿಲ್ಲೆಯಲ್ಲಿರುವಂತಹ ಈ ಫೇಮಸ್ ಟೆಂಪಲು. ಇಲ್ಲೆಲ್ಲ ನೋಡ್ತಿದ್ಲ ಹುಣಸೆ ಮರಗಳು ಎಷ್ಟೊಂದಿದೆ. ನಾವೆಲ್ಲ ಸೀದಾ ಹೋಗ್ತಿದ್ದಂಗೆ ಸಿಕ್ಕಿದ್ದು ಫಸ್ಟು ಕಾಲು ತೊಳ್ಕೊಬೇಕು, ಕೈ ಕಾಲು ಮುಖ. ನಿಮಗೆ ಗೊತ್ತಲ್ವ, ಯಾವುದೇ ಟೆಂಪಲಿಗೆ ಹೋದ್ರೂ ನಾವು ಫಸ್ಟು ಕೈ ಕಾಲು ಮುಖ ತೊಳ್ಕೊಂಡೆ ದೇವಸ್ಥಾನದ ಒಳಗೆ ಹೋಗ್ತೀವಿ ಸ್ನೇಹಿತರೆ. ಹಾಗೆ ನಾವು ಕೈ ಕಾಲು ಮುಖ ತೊಳ್ಕೊಂಡು ಮೊದಲು ಇರುವಂಥದ್ದು ಸಿದ್ಧಿವಿನಾಯಕ ಸ್ವಾಮಿ ಅಂತ ಪ್ರತಿಷ್ಠಾಪನೆ ಇರುವಂಥ ಟೆಂಪಲು. ಚಿಕ್ಕದಾಗಿ ಮಾಡಿದರೆ ಚೊಕ್ಕದಾಗಿ ಚೆನ್ನಾಗಿದೆ. ಅದಾದಮೇಲೆ ನಾವು ದೇವರಿಗೆ ಕೈ ಮುಗಿದು ಇಲ್ಲಿಂದ ಹೊರಟ್ವಿ. ಸಿದ್ದಪ್ಪಜ್ಜನ ಸಮಾಧಿ ಇದು. ಇದು ಮೇನ್ ಆಗಿರೋ ಕಾರಣನೇ ಸಿದ್ದಪ್ಪಜ್ಜನವರು ಈ ಫೇಮಸ್ ಆಗಿರೋದೇನಿದೆಯಲ್ಲ ತುಗ್ನಹಳ್ಳಿ ದೇವಸ್ಥಾನ, ಇದು ಕರಡಿಕಲ್ ದೇವಸ್ಥಾನ. ಸಿದ್ದಪ್ಪಜ್ಜನವರು ಮುಂಚೆ ಹಾಲು ಮಾರ್ತಾ ಇದ್ರಂತೆ ಶಿವಮೊಗ್ಗದಲ್ಲಿ. ಅವರಿಗೆ ಏಕೋ ಮನಸ್ಸಿಗೆ ಸಮಾಧಾನ ಆಗಲಿಲ್ಲಂತೆ ಹಾಲು ಮಾರೋ ವ್ಯಾಪಾರದಲ್ಲಿ ಯಾಕೋ. ಆವಾಗ ಅವ್ರಿಗೆ ಅನಿಸಿದ್ದು ಕಾಯಿ ಮಾರೋ ವ್ಯಾಪಾರ ಮಾಡೋಣ ಅಂತೇಳಿ ಅಲ್ಲಿಂದ ಸ್ಟಾರ್ಟ್ ಆದರೂ ಒಳ್ಳೆ ದುಡ್ಡು ಬಂತಂತೆ. ಅವರು ಅಲ್ಲಿ ಇಲ್ಲಿ ಏನು ಮಾಡಲಿ, ದುಡ್ಡು ಅಷ್ಟೊಂದು ಬಂದಿದೆ ಅಂಥೇಳಿ ಯೋಚನೆ ಮಾಡಿ ನಮ್ಮೂರಿನ ದೇವಸ್ಥಾನನೇ ಉದ್ಧಾರ ಮಾಡಿದ್ರಾಯಿತು ಅಂಥೇಳಿ ಈ ದೇವಸ್ಥಾನನ ಕಟ್ಟಿಸಿದ್ರು. ಇದಕ್ಕೆ ತುಗ್ನಹಳ್ಳಿ ಗ್ರಾಮಸ್ಥರು ಪ್ರತಿಯೊಬ್ಬರೂ ಬಂದು ಅವ್ರ ಕೈಲಾದಷ್ಟು ಸಹಾಯನೂ ಕೂಡ ಮಾಡಿದ್ದಾರೆ. ಅಂದರೆ ಹಣದ ಮೂಲಕನೂ ಸಹಾಯ ಮಾಡಿದ್ದಾರೆ, ಕಟ್ಟಡ ಕಟ್ಟುವಾಗ್ಲೂ ಅವರು ಕೂಡ ಶ್ರಮ ವಹಿಸಿದ್ದಾರೆ. ಬೇರೆ ಕಡೆ ಎಲ್ಲೂ ಜನನ ಕರ್ಕೊಳ್ಳಿಲ್ಲ ಅಂತೆ, ಅವರೇ ಎಲ್ಲರೂ ಸೇರಿ ಮಾಡಿದ್ರಂತೆ ಅಂತ ನಮಗೆ ತಿಳಿದು ಬಂದ ಮಾಹಿತಿ ಸ್ನೇಹಿತರೆ. ಅದಾದಮೇಲೆ ನೋಡ್ಬೋದು ಎಷ್ಟು ವಿಶಾಲವಾಗಿದೆ ದೇವಸ್ಥಾನ ಅಂತ ಹೇಳಿದರೆ ಸಖತ್ತಾಗಿದೆ. ಮೆಟ್ಲು ಹತ್ಕೊಂಡ್ಬರೋದು, ಒಂದೇ ಬಂಡೆ ಮೇಲೆ ನಿರ್ಮಿತವಾದಂತಹ ದೇವಸ್ಥಾನ ಇದು. ನೋಡ್ಬೋದು ನೀವು ಆಗಲೇ ನೋಡಿದ್ರಂತಹ ಗವಿ ಒಳಗೆ ಇದ್ದದ್ದು ಗವಿಸಿದ್ದೇಶ್ವರ ದೇವಸ್ಥಾನ. ನಾವು ಕೂಡ ಕೈ ಮುಗಿದು ಪ್ರಸಾದ ತಗೊಳ್ತಾ ಇದ್ದೀವಿ. ಇದು ತುಂಬಾ ವಿಶೇಷವಾದಂತಹ ದೇವಸ್ಥಾನ. ಪ್ರತಿ ಸೋಮವಾರ ನಮಗೆ ಊಟ ಸಿಗುತ್ತಂತೆ.
ದೇವರು ಬಸವಣ್ಣ, ಬಸವಣ್ಣ ಇರ್ತಿದ್ದಂಗೆ ಮುಂದ್ಗಡೆಗೆ ಶಿವ, ಶಿವನ ಲಿಂಗಗಳು 108 ಇವೆ. ಸಿದ್ದಪ್ಪಜ್ಜನಿಗೆ ಲಿಂಗಗಳ ಪ್ರತಿಷ್ಠಾಪನೆ ಮಾಡಬೇಕು ಅಂದಾಗ 101 ಅಂತ ಅನ್ಕೊಂಡ್ರಂತೆ. ಯಾರು 101 ಮಾಡಬಾರ್ದು, 108 ಮಾಡಬೇಕು ಅಂದಾಗ 108 ಲಿಂಗಗಳು. ಮತ್ತೊಂದು ವಿಶೇಷತೆ ಏನಂದರೆ ಒಂದೊಂದು ಲಿಂಗದಲ್ಲೂ 108 ಲಿಂಗಗಳನ್ನು ಮತ್ತೆ ಅದರೊಳಗೆ ಕೆತ್ತಲಾಗಿದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಪ್ರತಿ ಅಮಾವಾಸ್ಯೆಗೆ ಊಟ ಸಿಗುತ್ತೆ. ಶ್ರಾವಣದಲ್ಲಿ ಪ್ರತಿ ಸೋಮವಾರನೂ ಊಟ ಇರುತ್ತೆ. ನಾರ್ಮಲ್ ವೀಕಲ್ಲೂ ಸೋಮವಾರ ಮನೆಯವರೇ ಬಂದಿರ್ತಾರೆ, ಪ್ರತಿ ಸೋಮವಾರ ಬರ್ತಾರೆ, ಅವರು ಕೂಡ ಊಟ ತಂದಿರ್ತಾರೆ. ಯಾರಾದರೂ ಭಕ್ತಾದಿಗಳು ಇದ್ದರೆ ಅವರು ಕರೆದು ಊಟಕ್ಕೆ ಬಡಿಸ್ತಾರೆ ಸ್ನೇಹಿತರೆ.
ಅದಾದಮೇಲೆ ಶಿವರಾತ್ರಿಲಿ ತುಂಬ ಚೆನ್ನಾಗಿ ಪೂಜೆ ನಡೆಯುತ್ತೆ ಇಲ್ಲಿ. ಊರೊಳಗಿರೋ ದೇವಸ್ಥಾನದಲ್ಲಿ ಕೂಡ ತುಂಬ ಚೆನ್ನಾಗಿ ಪೂಜೆ ಕೂಡ ನಡೆಯುತ್ತೆ, ಅಭಿಷೇಕಗಳು ನಡೆಯುತ್ತೆ ದೇವಸ್ಥಾನದಲ್ಲಿ. ಅದಾದಮೇಲೆ ಈ ದೇವಸ್ಥಾನ ಮತ್ತೊಂದು ವಿಶೇಷತೆ ಅಂದರೆ ಗಂಡಸರಿಗೆ, ಗಂಡು ಮಕ್ಕಳಿಗೆ ಒಂದು ಹಬ್ಬ ಮಾಡ್ತಾರೆ, ಅದೇ ಮಹೇಶ್ವರಿ ಅಂಥೇಳಿ.
ಬೆಳ್ಳಿ ಬೆಟ್ಟ ಮೂವಿ ಕೇಳಿದ್ರೆ ಕೇಳಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಹೋಗಿ ಚೆಕ್ ಮಾಡಿ. ಆ ಮೂವಿನ ಕೆಲವೊಂದು ಭಾಗಗಳನ್ನು ಇಲ್ಲಿ ಶೂಟ್ ಮಾಡಿದಾರಂತೆ.
ಅದು ಕೂಡ ಗಂಡು ಮಕ್ಕಳೇ, ಮನೆಗೊಬ್ಬೊಬ್ಬರು ಗಂಡು ಮಕ್ಕಳು ಬಂದು ಮಾಡ್ತಾರೆ.
ಕೊನೆಯ ಕ್ಲೈಮ್ಯಾಕ್ಸಲ್ಲಿ ಹೀರೋಯಿನ್ ಸಾಯ್ತಾರಲ್ವ, ಅದು ಆ ಬೆಟ್ಟದಿಂದನೇ ಹಾರಿ ಸಾಯ್ತಾರೆ.
ತುಂಬ ಚೆನ್ನಾಗಿರುತ್ತೆ ಅದು ಕೂಡ.
ಪ್ರಕೃತಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನಿಮಗೆಲ್ಲಾದರೂ ಬಿಡುವಾದಾಗ ಇಲ್ಲಿ ಬಂದು ಒಮ್ಮೆ ವಿಸಿಟ್ ಕೊಡಿ. ಅದರಲ್ಲೂ ಅಮಾವಾಸ್ಯೆ ಆಗಿರ್ಬೋದು, ಶ್ರಾವಣ ಸೋಮವಾರದಲ್ಲಾಗಿರ್ಬೋದು, ಬಂದು ಹೋಗಿ. ಸಖತ್ತಾಗಿದೆ ದೇವಸ್ಥಾನ ಮಾತ್ರ. ಮತ್ತೊಂದು ವಿಶೇಷತೆ ಏನಂದರೆ, ಬರುವಾಗ ಏನು ದೇವಸ್ಥಾನಕ್ಕೆ ಬರ್ತಾವಲ್ಲ, ಎಂಟ್ರೆನ್ಸಲ್ಲಿ ಸ್ಟೆಪ್ಸ್ ಇದಾವಲ್ಲ, ಅದು ಸಪ್ರೇಟ್ ಸ್ಟೆಪ್ಸು, ಮತ್ತು ಹೋಗುವಾಗ ಸಪ್ರೇಟ್ ಸ್ಟೆಪ್ಸ್. ದೇವಸ್ಥಾನ ಶಿವ ಮತ್ತು ನಂದಿ ನೋಡ್ಬೋದು ನೀವು. ಕಂಪ್ಲೀಟ್ ಒಂದೇ ಬಂಡೆಯಲ್ಲಿ ಮಾಡಿರೋಂಥ ದೇವಸ್ಥಾನ ಇದು. ಕಂಪ್ಲೀಟಾಗಿ ನೀವು ಒಂದು ವ್ಯೂ ಸಿಗುತ್ತೆ, ಫುಲ್ ಸುತ್ತರ್ಲಿ ಅಂಥೇಳಿ ಮಾಡಿರೋಂಥ ಅದ್ಭುತವಾದಂತಹ ಟೆಂಪಲ್ಲು. ಸಾಕಷ್ಟು ಜನಸಂಖ್ಯೆಯಲ್ಲಿ ಬರ್ತಾರೆ ಜನ ನೋಡೋಕ್ಕೆ. ಈಗಂತೂ ಇದು ನಾವಂತೂ ಅವಾಗವಾಗ ಬಿಡುವಾದಾಗೆಲ್ಲ ಬರ್ತಿರ್ತೇವೆ. ಇದು ನಮ್ಮ ದೊಡ್ಡಮ್ಮನವರ ಊರಾಗಿರೋದ್ರಿಂದ ತುಂಬ ದಿನಗಳಿಂದ ಕಾಯ್ತಾ ಇದ್ದೆ ಈ ವಿಡಿಯೋನ ಮಾಡಿ ತೋರ್ಸೋಕ್ಕೋಸ್ಕರ. ಸಖತ್ತಾಗಿದೆ ದೇವಸ್ಥಾನ ಮಾತ್ರ. ಅಷ್ಟೇ ಅಲ್ಲ, ನಾನು ಆವಾಗಲೇ ಮಹೇಶ್ವರಿ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಇದೇ ಮಹೇಶ್ವರ ದೇವರು. ಇದು ಹೊರಗಡೆ ಮತ್ತೊಂದು ಶಿವಲಿಂಗವನ್ನು ಪೂಜೆ ಮಾಡ್ತಾ ಇರೋಂಥ ಪ್ಲೇಸ್. ಒಳಗಡೆ ಏನು ಇವಾಗ ತಾನೇ ತೋರಿಸಿದಲ್ವ, ಒಳಗಡೆ ಹೋದರೆ ಇಲ್ಲಿ ಮದುವೆ ಮತ್ತು ಬೇರೆ ಥರ ಫಂಕ್ಷನ್ನು ಮಾಡ್ತಾರೆ. ವರ್ಷಕ್ಕಿಷ್ಟು ಅಂತ ಫಿಕ್ಸ್ ಮಾಡಿರ್ತಾರೆ. ವರ್ಷ ವರ್ಷವೂ ಬಂದು ಯಾರ್ಯಾರಿಗಾಗುತ್ತೋ ಅವರು ಮದುವೆ ಮಾಡ್ತಿರ್ತಾರೆ. 5,000 ಅಂತೆ ಬರೋ ಚಾರ್ಜು, ಮಿಕ್ಕಿದ್ದೆಲ್ಲ ಗ್ರಾಮಸ್ಥರು ಕೇಳಿದರೆ ಹೇಳ್ತಾರೆ. ತುಂಬ ಸಖತ್ತಾಗಿದೆ ದೇವಸ್ಥಾನ ಸ್ನೇಹಿತರೆ. ನೀವು ಕೂಡ ಬಿಡುವಾದಾಗ ಬನ್ನಿ, ನೋಡಿ, ಆನಂದಿಸಿ. ಭಕ್ತಿಯಿಂದ ಬಂದರೆ ಈ ದೇವರು ಕೈ ಬಿಡಲ್ಲ, ನಂಬಿಕೆ ಇಟ್ಟು ಬನ್ನಿ. ಅದಾದಮೇಲೆ ಯಾಕೆ ಕರಡಿಕಲ್ಲು ಅಂತಾರೆ ಅಂದರೆ, ಇಲ್ಲಿ ಅವಾಗವಾಗ ಕರಡಿಗಳು ಬರುತ್ತಿದ್ವಂತೆ. ಇದಿಷ್ಟು ಕರಡಿಕಲ್ಲು ಸಿದ್ದೇಶ್ವರ ದೇವಸ್ಥಾನದ ಬಗ್ಗೆ ಮಾಹಿತಿ.
ಮತ್ತೇಕೆ ತಡ ಸ್ನೇಹಿತರೆ, ನೀವು ಕೂಡ ಈ ದೇವಸ್ಥಾನಕ್ಕೆ ಬಂದು ವಿಸಿಟ್ ಕೊಡಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ವೆಜ್ಜಲ್ಲಿ ಯಾವುದಾದ್ರೂ ರೆಸಿಪೀಸ್ ಬೇಕು ಅಂದರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ.
ಒಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ಬರುತ್ತೇವೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you, ಧನ್ಯವಾದ, ಬಾಯ್.